ಕಿರುಕುಳ ಕೊಟ್ರೆ ಮೈಕ್ರೋ ಫಿನಾನ್ಸ್ ಪರವಾನಗಿಗೆ ರದ್ದು, ಸುಗ್ರೀವಾಜ್ಞೆ ಯಾವಾಗ ಅನ್ನೋದೊಂದು ಪ್ರಶ್ನೆ. ಸುಗ್ರೀವಾಜ್ಞೆ ಹೊರಡಿಸ್ತಾರೆ, ಕಠಿಣ ರೀತಿಯಾದಂಥ ರೂಲ್ಸ್ ಅನ್ನ ಜಾರಿಗೆ ತರಲಾಗತ್ತೆ ಅನ್ನೋದ್ರ ಬಗ್ಗೆ ಚಿಂತನೆ ಆಗಿತ್ತು, ಅಧಿಕಾರಿಗಳ ತಂಡ ರಚನೆ ಆಗಿತ್ತು, ಆ ಒಂದಷ್ಟು ಚರ್ಚೆಗಳು ಕೂಡ ಆಗಿತ್ತು, ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮೊದಲ ಸುದ್ದಿ ಇದೆ, ನೋಡ್ಬಿಡೋಣ ಏನೇನಿದೆ ಅಂತ. ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ ಕಂಪನಿಗಳು ಸಾಲಗಾರರಿಗೆ ಕಿರುಕುಳ ನೀಡಿದ್ರೆ ಗರಿಷ್ಠ ಮೂರು ವರ್ಷಗಳ ಜೈಲು ಶಿಕ್ಷೆ ಮತ್ತು ಐದು ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸುವ ಮತ್ತು ಲೈ ಲೈಸೆನ್ಸ್ ಅನ್ನು ರದ್ದುಗೊಳಿಸುವ, ಸಾಲ ನೀಡುವಾಗ ಯಾವುದೇ ಅಡಮಾನವನ್ನ ಪಡೆಯಬಾರದು, ಕಿರುಕುಳ ನೀಡಿದ್ರೆ ಜಾಮೀನು ರಹಿತ ಪ್ರಕರಣ ಅಂತ ಪರಿಗಣಿಸೋಕೆ ಅವಕಾಶವನ್ನ ಕಲ್ಪಿಸುವ ಕರ್ನಾಟಕ ಮೈಕ್ರೋ ಫಿನಾನ್ಸ್ ಬಲವಂತ ಕ್ರಮಗಳ ನಿಯಂತ್ರಣ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದು ಕರಡು ಸಿದ್ಧತೆಗೊಂಡಿದೆ. ಸೊ ಕರಡು ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಅಂದ್ರೆ ಕಠಿಣವಾದಂತ ರೂಲ್ಸು ಅಂತ ಹೇಳ್ತಾ ಇದ್ರು. ಏನ್ ರೂಲ್ಸ್ ಅನ್ನೆಲ್ಲ ಜಾರಿಗೆ ತರಲಾಗತ್ತೆ, ಸುಗ್ರೀವಾಜ್ಞೆ ಏನ್ ಹೇಳುತ್ತೆ, ಸೊ ಅದ್ರಲ್ಲಿ ಏನೆಲ್ಲ ಇದೆ, ಏನೆಲ್ಲ ಉಲ್ಲೇಖಿಸಲಾಗಿದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಸಾಲ ವಸೂಲಿ ಹೆಸರಿನಲ್ಲಿ ಸಾಲಗಾರರಿಗೆ ಹಿಂಸೆ, ಹಲ್ಲೆ, ಅವಮಾನ ಮಾಡೋ ಹಾಗಿಲ್ಲ. ಪದೇ ಪದೇ ಹೋಗೋದು, ಕಿರಿಕಿರಿ ಮಾಡೋದು, ಹಿಂಸೆ ಮಾಡೋದು, ಕಟ್ಟಕ್ಕಾಗಲ್ವಾ ನಿಮ್ ಯೋಗ್ಯತೆಗೆ ಅಂತ ಈ ತರದ್ದೆಲ್ಲ ಪದ ಬಳಕೆ ಮಾಡೋದು, ಅವರ ಸ್ನೇಹಿತರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ, ಅಕ್ಕಪಕ್ಕದ ಮನೆಯವರಿಗೆಲ್ಲ ಫೋನ್ ಮಾಡಿ ನಿಮ್ಮವ್ರು ಸಾಲ ತಗೊಂಡಿದ್ದಾರೆ ವಾಪಸ್ ಕೂಡ ಕೇಳಿ, ವಾಪಸ್ ಕೂಡ ಕೇಳಿ ಅಂತ ಹಿಂಸಿಸೋದು, ಅವಮಾನ ಮಾಡೋದು, ನೋಟಿಸನ್ನ ಬಾಗ್ಲಿಗೆ ಅಂಟಿಸೋಗೋದು, ಈ ತರದ್ ಯಾವ್ದೂ ಮಾಡೋ ಹಂಗಿಲ್ಲ. ಸಾಲ ತಗೊಂಡಿದ್ದೀರಾ, ವಾಪಸ್ ಕೊಡಿ, ಇಷ್ಟೇ ಕೇಳಬೇಕು. ಅದಕ್ಕಿಂತ ಜಾಸ್ತಿ ಏನಾದ್ರೂ ಆಯ್ತು ಅಂತಂದ್ರೆ ಅದು ಹಿಂಸೆ ಆಗತ್ತೆ, ಕಿರಿಕಿರಿ ಆಗತ್ತೆ, ಅವಮಾನ ಆಗತ್ತೆ, ಕೇಸ್ ಬೀಳತ್ತೆ. ಬಲವಂತವಾಗಿ ಸ್ಥಿರಾಸ್ತಿ ದಾಖಲೆಯನ್ನ ಕಸಿದು ದಬ್ಬಾಳಿಕೆ, ದೌರ್ಜನ್ಯವನ್ನ ಮಾಡೋ ಹಾಗೆಲ್ಲ. ಕೆಲವರು ಸಾಲ ಕೊಡ್ಬೇಕಾದ್ರೆ ಅವ್ರ ಮನೆ ಪತ್ರನೋ ಅಥವಾ ಜಮೀನಿನ ಪತ್ರನೋ ಅಥವಾ ಇನ್ನೇನು ಡಾಕ್ಯುಮೆಂಟ್ಸ್ಗಳನ್ನ ಅಡಮಾನವಾಗಿ ಇಟ್ಕೊಳ್ತಾರೆ. ಸಾಲ ಕೊಡ್ಲಿಲ್ಲ ಅಂದ್ರೆ ಇದನ್ನ ಮಟಗೋಲ್ ಹಾಕೊಂತೀವಿ ಅಂತೆಲ್ಲ ಹೇಳ್ತಾರೆ. ನೋ, ಅದನ್ನ ಮಾಡೋ ಹಂಗಿಲ್ಲ. ಸಾಲ ವಸೂಲಾತಿಗೆ ಗೂಂಡಗಳ ಬಳಕೆ, ಮನೆಗೆ ಭೇಟಿ ನೀಡೋದು ಅಪರಾಧ. ಕೆಲವರು ಈ ಮಧ್ಯವರ್ತಿಗಳನ್ನ ಬಳಕೆ ಮಾಡ್ಕೊಳ್ತಾರೆ ಸಾಲ ವಸೂಲಿ ಮಾಡೋದಕ್ಕೆ. ಅಂದ್ರೆ ಒಂದ್ ಫಿನಾನ್ಸ್ ಕಂಪನಿ ಪದೇ ಪದೇ ಸಾಲ ಕೊಟ್ಟೋರ್ ಮನೆಗೆ ಹೋಗಿ ಸಾಲ ವಾಪಸ್ ಕೊಡಿ ವಾಪಸ್ ಕೊಡಿ ಅಂತ ಕೇಳಕ್ಕಾಗಲ್ಲ. ಅದಕ್ಕೆ ಅವ್ರಿಗೆ ಏನ್ ಮಾಡ್ತಾರೆ, ಸ್ಥಳೀಯದಲ್ಲಿ ಒಂದ್ ಏಜೆನ್ಸಿ ತರ ಇರತ್ತೆ, ಒಂದ್ ಮಧ್ಯವರ್ತಿಗಳೇ ಇರ್ತಾರೆ, ಗೂಂಡಾಗಳ ತರ ವರ್ತನೆ ಮಾಡೋರು. ಅವ್ರಿಗೆ ಹೇಳೋದು, ನೀವು ಹೋಗ್ಬಿಟ್ಟು ಆ ಸಾಲವನ್ನು ವಸೂಲಿ ಮಾಡ್ಕೊಂಡ್ ಬನ್ನಿ, ಮಾಡ್ಕೊಂಡ್ ಬಂದ್ರೆ ನಿಮಗೆ ಅದ್ರಲ್ಲಿ ಇಷ್ಟು percent, two percent, three percent, five percent, ಇಷ್ಟು ಪರ್ಸೆಂಟ್ ನಿಮಗ್ ಕೊಡ್ತೀವಿ ಅಂತ. ಇವ್ರದ್ದು ಅದೇ ಕೆಲಸ, ವಸೂಲಿ ಮಾಡೋದೇ ಕೆಲಸ. ಏನ್ ಮಾಡ್ತಾರೆ ಹೇಳಿ, ನಮಗಿದ್ರಲ್ಲಿ ಟೂ ಪರ್ಸೆಂಟ್ ಬರುತ್ತೆ ಅಂತ ಬೆಂದ್ ಬಿದ್ದು ಬಿಟ್ಬಿಡ್ತಾರೆ. ಕೆಲವ್ರು ಮನೆ ಒಳಗೆ ಡೈರೆಕ್ಟ್ ಆಗಿ ನುಗ್ಬಿಡ್ತಾರೆ. ಮಹಿಳೆಯರಿದ್ದಾರೆ, ಹೆಣ್ಮಕ್ಳು ಇದ್ದಾರೆ, ವಯಸ್ಸಾದವರಿದ್ದಾರೆ, ವಿಶೇಷ ಚೇತನರಿದ್ದಾರೆ, ಬಾಣಂತಿಯರಿದ್ದಾರೆ. ನೋ, ಅದ್ಯಾವ್ದನ್ನು ಯೋಚನೆ ಮಾಡಲ್ಲ. ಸೊ ಆ ಥರ ಗೂಂಡಗಳ ಬಳಕೆಯನ್ನ ಮಾಡೋ ಹಾಗಿಲ್ಲ, ಎಲ್ಲ ಅಫಿಷಿಯಲ್ ಆಗಿರ್ಬೇಕು. ಇನ್ನೊಂದು, ಸಾಲಗಾರರ ದೈನಂದಿನ ಕೆಲಸಗಳಿಗೆ ತೊಂದರೆಯನ್ನ ಉಂಟು ಮಾಡಿದ್ರೆ ಲೈಸೆನ್ಸ್ ರದ್ದು. ಬೆಳಗ್ಗೆ ಜಮೀನಿಗೆ ಹೋಗೋರು ಇರ್ತಾರೆ, ಬೆಳಗ್ಗೆ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಕೆಲಸದಲ್ಲಿ ಭಾಗಿಯಾಗೋರು ಇರ್ತಾರೆ, ಕೆಲಸದ ಹತ್ರನೇ ಹೋಗೋದು, ಅಲ್ಲಿ ಕಿರಿಕಿರಿ ಮಾಡೋದು, ಕೆಲ್ಸಕ್ಕೆ ಹೋಗ್ದಿದ್ದಂಗೆ ಮಾಡೋದು, ಅದ್ಯಾವುದನ್ನು ಮಾಡೋ ಹಾಗಿಲ್ಲ.
ಇನ್ನು ಗ್ರಾಹಕರಿಂದ ಸ್ವೀಕರಿಸಲಾದ ಹಣಕ್ಕೆ ಸಹಿ ಮಾಡಲಾದ ರಶೀದಿಯನ್ನು ನೀಡಬೇಕು. ಕೆಲವು ಲೆಕ್ಕನೇ ಇರಲ್ಲ, ಎಷ್ಟು ಸಾಲ ಕೊಟ್ಟಿದ್ದಾರೆ, ಎಷ್ಟು ವಾಪಸ್ ಇಸ್ಕೊಂಡಿದ್ದಾರೆ, ಎಷ್ಟು ಕಂತು ಕಟ್ಟಿದ್ದಾರೆ, ಎಲ್ಲಿವರೆಗೂ ಕಟ್ಟಿದ್ದಾರೆ, ಯಾವುದಕ್ಕೂ ಡಾಕ್ಯುಮೆಂಟ್ಸ್ ಇರಲ್ಲ. ಆದ್ರೆ ಇನ್ನು ಮುಂದೆ ಎಲ್ಲದಕ್ಕೂ ರಶೀದಿ ಇರಬೇಕು. ಮೂರ್ ಲಕ್ಷ ತಗೊಂಡಿದ್ರು ಇಷ್ಟು ಕಟ್ಟಿದ್ದಾರೆ, ಫಸ್ಟ್ ಕಂತಲ್ಲಿ ಇಪ್ಪತ್ತು ಸಾವಿರ ಕಟ್ಟಿದ್ದಾರೆ, ಎರಡನೇ ಕಂತಲ್ಲಿ ಮೂವತ್ತು ಸಾವಿರ ಕಟ್ಟಿದ್ದಾರೆ, ಐದು ಸಾವಿರ ಕೊಟ್ಟಿದ್ದಾರೆ, ಪ್ರತಿ ಒಂದಕ್ಕೂ ರಶೀದಿ ಅನ್ನೋದು ಇರಲೇಬೇಕು. ಇನ್ನು ಸಾಲ ಪಡೆದವರು ಬಡ್ಡಿ, ಕಂತು ಪಾವತಿ ವಿವರ ಕೇಳಿದ್ರೆ ಸಂಸ್ಥೆಗಳು ಕೊಡ್ಬೇಕು. ಕೆಲವರು ಸುಳ್ಳು ಸುಳ್ಳು ಹೇಳ್ಬಿಡ್ತಾರೆ, ನೀವು ಆರೇ ತಿಂಗಳು ಕಟ್ಟಿದ್ದು, ಎಂಟೇ ತಿಂಗಳು ಕಟ್ಟಿದ್ದು, ಇನ್ನೊಂದು ತಿಂಗಳದ್ದು ಬಾಕಿ ಇದೆ, ಆ ತಿಂಗಳು ಮಿಸ್ ಮಾಡಿದ್ರಿ ಅಂತ. ಸರಿ, ನಾವು ಎಷ್ಟು ಕಟ್ಟಿದೀವಿ ಅದ್ರದ್ದು ಡೀಟೇಲ್ ಕೊಡಿ ಅಂತಂದ್ರೆ ಕೊಡಲ್ಲ. ಇನ್ಮೇಲೆ ಹಂಗೆ ಮಾಡಂಗೇ ಇಲ್ಲ. ಇವತ್ತು ಕಟ್ ನಾಳೆ ಡಾಕ್ಯುಮೆಂಟ್ ಕೇಳಿದ್ರು ನೀವು ಕೊಡಬೇಕು, ಇಲ್ಲ ಅಂತಂದ್ರೆ ಮತ್ತೆ ಸಮಸ್ಯೆ ಆಗತ್ತೆ. ಎಷ್ಟು ಕಟ್ಟಿದ್ದೀವಿ, ಈಗ ಎಷ್ಟು ಸಾಲ ಬಾಕಿ ಉಳಿದಿದೆ, ಎಷ್ಟು ಬಡ್ಡಿ ಕಟ್ಟಿದ್ದೀವಿ, ಇದು ಯಾವಾಗ್ಲೇನೆ ಸಾಲಗಾರರು ಕೇಳಿದ್ರು ಡೀಟೇಲ್ ಅನ್ನ ಕೊಡಲೇಬೇಕು. ಮೈಕ್ರೋ ಫಿನಾನ್ಸ್ಗಳು ಕಡ್ಡಾಯವಾಗಿ ಸ್ಥಳೀಯ ಕಚೇರಿಯನ್ನು ಹೊಂದಿರಬೇಕು. ಇಲ್ಲಿ ಬೆಂಗಳೂರಲ್ಲಿ ಯಾವುದೋ ಒಂದು ಮೇನ್ ಬ್ರಾಂಚ್ ಇರುತ್ತೆ, ಅದನ್ನ ಬಿಟ್ರೆ ಇನ್ನೆಲ್ಲೂ ಸ್ಥಳೀಯ ಮಟ್ಟದಲ್ಲಿ ಇರಲ್ಲ. ಈಗ ಯೋಚನೆ ಮಾಡಿ, ಮಂಡ್ಯದಲ್ಲಿ ಅಥವಾ ಮೈಸೂರಲ್ಲಿ ಅಥವಾ ಶಿವಮೊಗ್ಗದಲ್ಲಿ ಈ ತರ ಅಲ್ಲಲ್ಲಿ ಬ್ರಾಂಚಸ್ ಇರಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆ ಆಗತ್ತೆ. ಯಾಕಂದ್ರೆ ಅದು ಈಸಿ ಆಗ್ಲಿ ಹೋಗಿ, ಈಗ ಮಂಡ್ಯದಲ್ಲಿ ಸಾಲ ತಗೊಂಡಿದ್ದಾರೆ ಅಂದ್ರೆ ಮಂಡ್ಯದಲ್ಲಿನೇ ಹೋಗಿ ಕೇಳುವಂಥದ್ದು, ಆ ಥರದೊಂದು ಈಸಿ ಆಗಿ ಇರ್ಲಿ ಅಂತ ಸ್ಥಳೀಯ ಮಟ್ಟದಲ್ಲಿ ಕಚೇರಿಯ ಕೇಂದ್ರ ಅನ್ನೋದು ಇರಲೇಬೇಕು. ಇನ್ನು ಇದೆಲ್ಲ ಕಠಿಣ ರೂಲ್ಸ್ಗಳನ್ನ ಜಾರಿಗೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸೋದಕ್ಕೆ ಸಕಲ ತಯಾರಿಗಳಾಗೋಗಿದೆ. ಇನ್ನು ಹೊರಡಿಸೋದೊಂದೇ ಬಾಕಿ ಇದೆ. ಇದರ.